ಯಾವ ನೌಕರರನ್ನ ಎಲ್ಲಿ ಕೆಲಸಕ್ಕೆ ನಿಯೋಜನೆ ಮಾಡಬೇಕು, ಎಲ್ಲಿ ಕೆಲಸಗಾರರಿದ್ದಾರೆ, ಎಲ್ಲಿ ವೈದ್ಯಾಧಿಕಾರಿಗಳಿದ್ದಾರೆ, ಎಲ್ಲಿ ಅರೆ ವೈದ್ಯಕೀಯ ಸಿಬ್ಬಂದಿ ಕೊರತೆ ಇದೆ. ಯಾಕಂತಂದ್ರೆ ಸುಮಾರು 13 ಲಕ್ಷ ನೌಕರರು ಇವತ್ತು ನಮ್ಮ ರಾಜ್ಯದಲ್ಲಿ ನೌಕರರ ಕೊರತೆ ಇದೆ. ಆದಾಗ್ಯೂ ಸಹಿತ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಇವತ್ತು ಒಬ್ಬ ಆರೋಗ್ಯ ಅಧಿಕಾರಿಗಳಿಗೆ, ಇವತ್ತಿನ ದಿವಸದ ನಾನು ಘಟನೆಯನ್ನು ವಿವರಿಸ್ತಾ ಇದ್ದೇನೆ. ಇವತ್ತು ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ಒಬ್ಬ ಸಿ ದರ್ಜೆಯ ನೌಕರ ಪಿಡಿಒ ಫೋನ್ ಮಾಡಿ, ನೀವು ಕೆಲಸ ಸರಿಯಾಗಿ ಮಾಡಕ್ ಬರೋದಿಲ್ಲ ನಿಮ್ಗೆ, ನೀವು ಸರಿಯಾಗಿ ಕೆಲಸ ಮಾಡೋದಿಲ್ಲ, ನೀ ಇಲ್ಲಿ ಬಾ ನೋಡ್ಕೊತನು, ಇಲ್ಲಿ ಬಾ ಅಲ್ಲಿ ಬಾ ಅಂತ ಏಕವಚನದಲ್ಲಿ ಸಂಬೋಧನೆ ಮಾಡಿ ಅವರಿಗೆ ಅನುಚಿತವಾಗಿ ಫೋನ್ ನಲ್ಲಿ ಅನುಚಿತವಾಗಿ ಅವನು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರ ಸಲುವಾಗಿ ಅಂತ ವ್ಯಕ್ತಿಗಳ ವಿರುದ್ಧ, ಅಂತ ನೌಕರರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಆಗಬೇಕು. ಆಗ್ಲಿಲ್ಲ ಅಂತಂದ್ರೆ ನಾವು ಇದಕ್ಕಿಂತ ಉಗ್ರ ಹೋರಾಟವನ್ನು ರಾಜ್ಯಾದ್ಯಂತ, ಜಿಲ್ಲೆಯಾದ್ಯಂತ ಮಾಡಬೇಕಾಗ್ತದೆ. ಈ ಸಂದರ್ಭದಲ್ಲಿ ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ, ಇಂಥ ವ್ಯಕ್ತಿಗಳು ಎಲ್ಲೋ ಒಬ್ರು ಇರ್ತಾರೆ ನೋಡಿ, ಎಲ್ಲಾ ನೌಕರರು ಹಾಗಿರಲ್ಲ, ಎಲ್ಲಾ ಆ ವರ್ಗದ ನೌಕರರು ಆಗಿರುವುದಿಲ್ಲ, ಎಲ್ಲಾ ಈಗ ಇಲಾಖೆಗಳಲ್ಲಿ ಹಾಗಿರೋದಿಲ್ಲ. ಆದ್ರೆ ದುರದೃಷ್ಟಕರ ಸಂಗತಿ ಅಂತ ಹೇಳಿನ ನಾನು ಇವತ್ತು ಈ ವಿಷಯ ಪ್ರಾರಂಭ ಮಾಡಿದ್ದೇನೆ. ಯಾಕಂದ್ರೆ ಒಬ್ಬ ನೌಕರರ ಜೊತೆ ಸೌಜನ್ಯಯುತವಾಗಿ ಮಾತಾಡೋದು ಅವರ ಕರ್ತವ್ಯ ಆಗಿರ್ತದೆ. ಯಾಕಂತಂದ್ರೆ ಸರ್ಕಾರಿ ನೌಕರರ ಸೇವಾ ನಿಯಮಾವಳಿಗಳಲ್ಲಿ ಯಾರು ಯಾರ ಮೇಲೆ ದರ್ಪ ಅಧಿಕಾರದಿಂದ ತೋರಿಸಿ ಕೆಲಸ ತಗೋಬೇಕಂತೇಳಿ ಯಾವ ನಿಯಮವನ್ನು ಹೇಳೋದಿಲ್ಲ. ಆದಾಗ್ಯೂ ಸಹಿತ ಇವತ್ತು ಆ ಸೈ ದರ್ಜೆ ನೌಕರರು ಒಬ್ಬ ತಾಲೂಕಾ ಲೆವೆಲ್ ಕ್ಲಾಸ್ 1 ಅಧಿಕಾರಿಗಳಿಗೆ ಫೋನ್ ನಲ್ಲಿ ಅನುಚಿತವಾಗಿ ಮಾತಾಡೋದು, ಫೋನ್ ನಲ್ಲಿ ಅಸಭ್ಯವಾಗಿ ಮಾತಾಡೋದು, ಫೋನ್ ನಲ್ಲಿ ಅವಾಚ್ಯ ಶಬ್ದಗಳನ್ನ ಮಾತಾಡೋದು ಅಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿಯಾದ ಅನ್ನೋದನ್ನ ಸಮಾಜವೂ ಸಹಿತ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ. ಈ ಸಂದರ್ಭದಲ್ಲಿ ನಾನು ಒಬ್ಬ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷನಾಗಿ ನನಗೂ ಸಹಿತ ಅವರು ಈ ಮಾಹಿತಿಯನ್ನು ಕೊಟ್ಟಾಗ ನಾನು ಸಹಿತ ಆ ವ್ಯಕ್ತಿ ಜೊತೆ ನೇರವಾಗಿ ಇದನ್ನ ತಿಳಿಗೊಳಿಸಬೇಕು ವಾತಾವರಣವನ್ನು ಅನ್ನೋ ಒಂದೇ ಉದ್ದೇಶದಿಂದ ಅವರ ಜೊತೆ ನಾನು ನೇರವಾಗಿ ಫೋನ್ ಸಂಪರ್ಕ ಮಾಡಿ ಅತ್ಯಂತ ಸೌಜನ್ಯಯುತವಾಗಿ ಮಾತಾಡಿದ್ರು ಸಹಿತ ಆ ವ್ಯಕ್ತಿ ಏರು ದನಿಯಲ್ಲಿ ನನಗೂ ಸಹಿತ ಇದನ್ನೆಲ್ಲ ಕೇಳಕ್ ನೀನ್ ಯಾರು ಅನ್ನುವಂತ ಪ್ರಶ್ನೆ ಮಾಡಿದ್ರು. ಯಾಕಂತಂದ್ರೆ ರಾಜ್ಯ ಸರ್ಕಾರಿ ನೌಕರ ಸಂಘ ಇವತ್ತು 6 ಲಕ್ಷ ನೌಕರನ್ನು ಪ್ರತಿನಿಧಿಸುವಂತ ಸಂಘ. CS Shadakshari ಅವರ ನೇತೃತ್ವದಲ್ಲಿ ಅತ್ಯಂತ ಗಂಭೀರವಾಗಿ ಸುಭದ್ರವಾಗಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದೆ. ಆದ್ರೆ ನಾವು ಅತ್ಯಂತ ಈ ವಿಷಯವನ್ನು ಅಲ್ಲೇ ತಿಳಿಗೊಳಿಸಬೇಕು ಅನ್ನುವಂತ ಉದ್ದೇಶದಿಂದ ಆ ವ್ಯಕ್ತಿಯ ಜೊತೆ ನಾನು ಮಾತಾಡಿದ್ರೆ ಆ ವ್ಯಕ್ತಿಯು ನನಗೆ ಸೌಜನ್ಯಯುತವಾಗಿ ಮಾತಾಡಿಲ್ಲ. ಇದಕ್ಕೆ ನಮ್ಮ ಆರೋಗ್ಯ ಇಲಾಖೆ ನೌಕರರೇ ಸಾಕ್ಷಿ. ಯಾಕಂದ್ರೆ ನಾನು ಆರೋಗ್ಯ ಇಲಾಖೆ ಒಬ್ಬ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿ ಯಾರ ಮೇಲೇನು ನಾನು ಅತ್ಯಂತ ಆರೋಪ ಮಾಡ್ಲಿಕ್ಕೆ ಹೋಗೋದಿಲ್ಲ. ಎಲ್ಲಾ ನೌಕರರು ನಮ್ಗೆ ಅಷ್ಟೇ. ಆದ್ರೆ ಆ ವ್ಯಕ್ತಿಯ ನಡವಳಿಕೆಗಳ ಮೇಲೆ ನಮ್ಮ ನಡವಳಿಕೆ ಅಥವಾ ನಾವು ಮಾಡುವಂತ ಕೆಲಸ, ನಾವು ಮಾಡುವಂತ ಈ ಉಗ್ರ ಹೋರಾಟ ಅದು ಅವಲಂಬಿತವಾಗಿರ್ತದೆ. ಹೀಗಾಗಿ ಆ ವ್ಯಕ್ತಿಯು ಇವತ್ತು ಸೌಜನ್ಯಯುತವಾಗಿ ನನ್ನ ಜೊತೆನೂ ನಡ್ಕೊಂಡಿಲ್ಲ ಫೋನ್ ನಲ್ಲಿ, ಮತ್ತು ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳಿಗೆ ಅತ್ಯಂತ ಅನುಚಿತವಾಗಿ ವರ್ತನೆ ಮಾಡಿದ್ದಾನೆ. ಹೀಗಾದ್ರೆ ನಾವು ಸಮಾಜದಲ್ಲಿ ಅತ್ಯಂತ ನಿಷ್ಠೆಯಿಂದ ಹಾಗೂ ಗೌರವಯುತವಾಗಿ ಕೆಲಸ ಮಾಡೋದಾದ್ರೂ ಹೇಗೆ?
ಈ ಪ್ರಶ್ನೆ ಸಾಮಾನ್ಯವಾಗಿ ಎಲ್ಲ ನೌಕರರಲ್ಲಿ ಆತಂಕವನ್ನು ಮೂಡಿಸ್ತದೆ. ಹೀಗಾಗಿ ದಯಮಾಡಿ ಇವತ್ತು ಸಾಮಾಜಿಕವಾಗಿ ಆಗ್ಲಿ, ನಮ್ಮ ನೌಕರರಾಗ್ಲಿ, ಮತ್ತೊಬ್ಬರಾಗ್ಲಿ, ಮೊದಲರಾಗ್ಲಿ, ಯಾರೇ ಆಗಲಿ ಮತ್ತೊಬ್ಬರ ಮೇಲೆ ದಬ್ಬಾಳಿಕೆಯನ್ನು ಮಾಡಿ, ಮತ್ತೊಬ್ಬರ ಮೇಲೆ ದೌರ್ಜನ್ಯವನ್ನು ಮಾಡಿ ಕೆಲಸವನ್ನು ತಗೋಬೇಕಂತೇಳಿ ಎಲ್ಲಿ ಯಾವ ಕಾನೂನಲ್ಲಿ ಸಹಿತ ಇಲ್ಲ. ಹೀಗಾಗಿ ಇವತ್ತು ಆ ಸಿ ದರ್ಜೆಯ ನೌಕರ ಏನವರು ಪಿಡಿಒ ಅಂತೇಳಿ ವರ್ಕ್ ಕೆಲಸವನ್ನು ಮಾಡ್ತಿದ್ದಾರೆ ಇಂಚಲ ಗ್ರಾಮ ಪಂಚಾಯತಿಯಲ್ಲಿ, ಆ ವ್ಯಕ್ತಿಯ ವಿರುದ್ಧ ಒಂದು ವೇಳೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ಮೇಲಾಧಿಕಾರಿಗಳು ನಾವು ಮನವಿಯನ್ನು ಕೊಟ್ಟಾಗ್ಯೂ ಸಹಿತ ನಾವು ಬರುವಂತ ದಿನಗಳಲ್ಲಿ ಉಗ್ರ ಹೋರಾಟಗಳನ್ನು ಮಾಡಬೇಕಾಗ್ತದೆ.